ನಮಸ್ಕಾರ ಜನರೇ, ಇವತ್ತಿನ ವಿಷಯ ಏನಪ್ಪ ಅಂತೇಳಿ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತೇಳಿ. ಸೊ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ ನೋಡ್ತಾ ಇರ್ಬೋದು ನೀವು. ಸೊ ಎರಡು ಈರುಳ್ಳಿ, ಮೂರು ಈರುಳ್ಳಿ ತೊಗೊಂಡಿದ್ದೆ ನಾನು, ದೊಡ್ಡ ಗಾತ್ರದ್ದು. ಸೊ ಮೂರು ಈರುಳ್ಳಿ, ಎರಡು ಟೊಮೊಟೊ, ಮತ್ತು ಪುದೀನ ಮತ್ತು ಮೆಂತ್ಯ ಕಟ್ಟು ಕೂಡ ಇತ್ತು. ಸೊ ಹಾಗಾಗಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಸಾರಿ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ ಇದಿಷ್ಟು. ಮತ್ತು ಮಶ್ರೂಮ್ ಬಂದ್ಬಿಟ್ಟು ನಾವು ಕೆಲವರೆಲ್ಲ ಒಗ್ಗರಣೆ ಎಲ್ಲ ಈರುಳ್ಳಿ ಅದೆಲ್ಲ ಸ್ಮ್ಯಾಚ್ ಮಾಡ್ಕೊಂಬಿಟ್ಟು ಮಿಡ್ಲಲ್ಲಿ ಹಾಕ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ಕೆಲವೊಂದು ಟೈಮ್ ಬೇಗ ಕರ್ಗೋಗ್ಬಿಡ್ತವೆ, ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಫಸ್ಟಿಗೆ ನಾನು ಮಶ್ರೂಮನ್ನು ಫ್ರೈ ಮಾಡಿ ಎತ್ತಿಟ್ಕೋತೀನಿ. ಸೊ ಅದಾದಮೇಲೆ ನಾನು ಮಸಾಲ ಐಟಮ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು, ಚಕ್ಕೆ, ಲವಂಗ, ಆಮೇಲೆ ಮರಾಠಿ ಮೊಗ್ಗು, ಮಸಾಲೆ ಎಲೆ ಅದಿಷ್ಟನ್ನು ಹಾಕಿ ಅದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕೊಂಬಿಟ್ಟು ಅದು ತುಂಬ ಅಂದರೆ ಕಲರು ಫುಲ್ಲು ಏನು ಹೇಳ್ತಾರೆ ಫುಲ್ ಫ್ರೈ ಆದಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಅದಾದಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಚೆನ್ನಾಗಿ ಸ್ಮ್ಯಾಚ್ ಆಗಬೇಕು. ಸ್ಮ್ಯಾಚ್ ಆದಕ್ಷಣ ಇವು ಮಸಾಲೆ ಐಟಮ್ಸ್ ಎಲ್ಲ ಹಾಕಬೇಕು. ಏನು ಹೇಳ್ತಾರೆ, ಖಾರದ ಪುಡಿ, ಅರಿಶಿಣ, ಆಮೇಲೆ ಇನ್ನೊಂದು ಬೇಕು ಅಂದರೆ ನಿಮಗೆ ಬಿರಿಯಾನಿ ಪೌಡ್ರ್ ಇದ್ದರೆ ಅದು ಸ್ವಲ್ಪ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ. ಮತ್ತು ಕರ್ಡ್ ಹಾಕ್ಬೇಕು, ಸ್ವಲ್ಪ ಮೊಸರು ಹಾಕಬೇಕು. ಮೊಸರು ಹಾಕಿದರೆ ಅದ್ರದ್ದು ರುಚಿನೇ ಬೇರೆ ಆಗುತ್ತೆ, ಬಿರಿಯಾನಿ ಫ್ಲೇವರೇ ಡಿಫ್ರೆಂಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಅದು ನೀಟಾಗಿ ಎಣ್ಣೆ ಬರೋವರೆಗೂ ಬಿಡಬೇಕು ಅದನ್ನು ಚೆನ್ನಾಗಿ. ಸೊ ಅದು ಎಣ್ಣೆ ಎಣ್ಣೆ ಥರ ಬರುತ್ತಲ್ಲ, ಅದಾದಮೇಲೆ ಇದು ಸೊಪ್ಪು ಐಟಮ್ ಏನಿರುತ್ತೋ ಅದೆಲ್ಲ ಹಾಕ್ಕೋಬೋದು, ಆಯಿತಾ. ಪುದೀನ ಮತ್ತು ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ನಾವು ಬಂದ್ಬಿಟ್ಟು ಒಂದೂವರೆ ಪಾವಿಗೆ ನಾನು ಮಾಡಿರೋ ಅಂಥದ್ದು ಬಿರಿಯಾನಿ. ಸೊ ಅದಕ್ಕೆ ನಾನು ಏನು ಹೇಳ್ತಾರೆ, ಒಂದೂವರೆ ಪಾವು. ಅದಾದಮೇಲೆ ಒಂದು ಚಂಬು ನೀರು, ನಮಗೆ ಅದು ಅಳತೆ ಇದೆ, ಅದರಲ್ಲಿ ಒಂದು ಚಂಬು ನೀರು ಹಾಕಿ ಒಂದು ಸ್ವಲ್ಪ ನೀರು ಹಾಕಬೇಕು. ಡಿಪೆಂಡ್ ಅಪ್ ಅಕ್ಕಿ ಮೇಲೆ ಹೋಗುತ್ತೆ. ಕೆಲವು ಅಕ್ಕಿಗಳು ನೀರು ಜಾಸ್ತಿ ಹಿಡಿಯಲ್ಲ, ಕೆಲವು ಅಕ್ಕಿಗಳು ತುಂಬಾ ಇದು ಹಿಡಿಯುತ್ತೆ, ನೀರು ಹಿಡಿಯುತ್ತೆ. ಅದು ನೋಡಿ ಡಿಪೆಂಡ್ ಅಪ್ ನಿಮ್ಮ ಮೇಲೆ ಆಗುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ನಾವು ಕರ್ಡ್ ಮೊಸರು ಹಾಕ್ತೀವಲ್ಲ, ಆವಾಗ ಹಾಕಿದ್ರೂ ನಡೆಯುತ್ತೆ. ಸೊ ನನಗೆ ಅವಾಗ ಹಸಿಮೆಣ್ಸು ಇರಲಿಲ್ಲ. ಸೊ ಆವಾಗ ಜಸ್ಟ್ ನಮ್ಮ ಮಾವನವ್ರು ತೊಗೊಂಬಂದರು, ಆವಾಗ ನಾನು ಕಟ್ ಮಾಡಿ ಇನ್ನೊಂದರಲ್ಲಿ ಫ್ರೈ ಮಾಡಿಬಿಟ್ಟು ಹಾಕಿದೆ. ಸೊ ನೋಡ್ತಾ ಇರ್ಬೋದು ನೀವು ಬಿರಿಯಾನಿ ಏನು ಸಕ್ಕತ್ತಾಗಿ ಬಂದಿದೆ ಅಂತೇಳಿ. ಫುಲ್ ಉದ್ರ ಉದ್ರ ಥರ, ಅದು ಹಾರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಉದ್ರ ಉದ್ರ ಥರ ಆಗುತ್ತೆ. ಸೊ ಅದು ಓಪನ್ ಮಾಡಿದಾಗ ಹೀಗಿತ್ತು. ಸೊ ಟೇಸ್ಟ್ ಬಂದ್ಬಿಟ್ಟು ನನ್ನ ಮಕ್ಕಳು ಮಾಡಿದ್ದಾರೆ, ನನ್ನ ಸೊಸೆ ಮತ್ತು ನನ್ನ ಮಗ. ನಮ್ಮ ಹಸ್ಬೆಂಡೆಲ್ಲ ಆ ರಿವ್ಯೂ ಎಲ್ಲ ಕೊಡಲ್ಲ ಅವರು. ಸೊ ಹಾಗಾಗಿ ಮಕ್ಕಳು ನಿಜ ಹೇಳ್ತಾರೆ ಅಂತಾರಲ್ಲ, ಅದು ಸತ್ಯ. ನೋಡ್ತಾ ಇರ್ಬೋದು ನೀವು, ನನ್ನ ಸೊಸೆ ಇವಳು ಲಾಸ್ಯ ಅಂತೇಳಿ ಅವಳಿಗೆ ಸರ್ವ್ ಮಾಡಿದೆ. ಸೊ ತಿಂದ್ಬಿಟ್ಟು ಅವಳೇ ಕಮೆಂಟ್ ಮಾಡಿದ್ದಾಳೆ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ಈ ವಿಧಾನದಲ್ಲಿ, ಸೂಪರಾಗಿರುತ್ತೆ.
ನಿಮಗೆ ಇಷ್ಟ ಆದರೆ like and comment and share ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇನ್ನೂ ತುಂಬ ಜನ ನೋಡಿ ಟ್ರೈ ಮಾಡಿ ಚೆನ್ನಾಗಿ ಬಂದಿದ್ದರೆ ಕಮೆಂಟ್ ಮಾಡ್ತಾರೆ, ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಸಿಗುತ್ತೆ <laughs> ಅಲ್ವಾ. ಮತ್ತು ನನ್ನ ಮಗ ಕೂಡ ಟೇಸ್ಟ್ ಮಾಡಿದ್ದಾನೆ. ನನ್ನ ಸೊಸೆ ಮಲಗಿ ಬೇಗ ಇದ್ಲು, ಸೊ ಆಗ ಅವಳಿಗೆ ಹಾಕ್ಕೊಟ್ಟೆ. ಸೊ ನನ್ನ ಮಗ ಬಂದ್ಬಿಟ್ಟು ಸ್ವಲ್ಪ ಲೇಟಾಗಿದೆ, ಸೊ ಅವನಿಗೆ ಅದರ ನಂತರ ಹಾಕ್ಕೊಡ್ತೀನಿ. ಅವನು ಕೂಡ ರಿವ್ಯೂ ಕೊಟ್ಟಿದ್ದಾನೆ, ನೋಡ್ತಾ ಇರ್ಬೋದು ನೀವು. ಬರ್ತಾನೆ ರೀ, ವೆಯ್ಟ್ ಮಾಡಿ. ಸೊ ಅಷ್ಟರೊಳಗೆ ಏನು ಮಾತಾಡೋದು, ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಏನಾದರೂ ಡಿಫ್ರೆಂಟಾಗಿ ಮಾಡೋಕ್ಕಾಗುತ್ತಾ, ಮತ್ತು ಇನ್ನೂ ಏನಾದರೂ ಕ್ರಿಯೇಟಿವ್ ಆಗಿ ಏನಾದರೂ ಮಾಡಿ ತೋರಿಸ್ತೇನೆ ನಿಮಗೆ. ಸೊ ಇವನು ಬಂದ್ಬಿಟ್ಟು ನನ್ನ ಮಗ ವಿರಾಜ್ ಅಂತೇಳಿ, ಅವನು ಅವನು ತಿಂದ್ಬಿಟ್ಟು ಅವನು ಕೂಡ ಕಮೆಂಟ್ ಮಾಡ್ತಾನೆ, ನೋಡುತ್ತಾ ಇರ್ಬೋದು ನೀವು, ಸೂಪರ್ ಮಮ್ಮಿ ಅಂತ ಹೇಳ್ದ. ಸೊ ನೀವು ಕೂಡ ಟ್ರೈ ಮಾಡಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಟೇಸ್ಟ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿಬಿಡಿ. Okay, bye, take care, next ವೀಡಿಯೋದಲ್ಲಿ ಸಿಗೋಣ.